ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಇವತ್ತಂತೂ ನಿಮಗೆ ಡಿಫ್ರೆಂಟ್ ಆದ ರೆಸಿಪಿನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅಂಥದ್ದೊಂದು ರೆಸಿಪಿ ಏನಪ್ಪ ಅಂತ ಕೇಳ್ತೀರಾ? ಅದೇ ರೀ ಪ್ಲೈನ್ ಮಸಾಲ ಟೊಮೊಟೊ ಬಾತ್. ಈ ಟೊಮೊಟೊ ಬಾತ್ ಅಂತೂ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲಿ ಬಟಾಣಿ ಆಗಿ, ಕಡಲೆ ಬೀಜ ಆಗಲಿ, ಟೊಮೊಟೊ ಪೀಸಸ್ ಆಗಲಿ ಏನೂ ಸಿಗಲ್ಲ, ಪ್ಲೈನ್ ಆಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಚಟ್ನಿ ಮೊಸರು ಬಜ್ಜಿ ಕೊಟ್ಬಿಟ್ರೆ ಅಂತೂ ಅದ್ಭುತ ರುಚಿಯಲ್ಲಿರುತ್ತೆ ಈ ಪ್ಲೈನ್ ಮಸಾಲ ಟೊಮೊಟೊ ಬಾತ್. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ ಒಂದು ಜಾರ್ ತಗೊಂಡು 3 ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಜಾಸ್ತಿ ಬೇಕಾದರೆ ಸೇರಿಸ್ಕೊಳ್ಳಿ. ನಾನು 3 ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಹಸಿ ತೆಂಗಿನಕಾಯಿ ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ ಈ ಮಸಾಲೆನ. ಹಾಗೆ ಇನ್ನೊಂದು ಜಾರ್ ತಗೊಂಡು ಒಂದು 300ರಿಂದ 400 ಗ್ರಾಮ್ ಅಷ್ಟಿರುತ್ತೆ ಕಣ್ರಿ ಈ ಟೊಮೊಟೊ. ನಾನೊಂದು 300-350 ಗ್ರಾಮ್ ಅಕ್ಕಿಗೆ ಮಾಡ್ತಾ ಇರೋದು, ಇಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ನಮ್ಮದು ದೊಡ್ಡ ಗ್ಲಾಸ್ ಆಗಿರೋದ್ರಿಂದ ಒಂದು ಗ್ಲಾಸ್ ಆಗಿರುತ್ತೆ, 350 ಗ್ರಾಮ್ ಹಿಡಿಯುತ್ತೆ. ಈ ಟೊಮೊಟೊ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತು ಒಂದು ಕುಕ್ಕರ್ ಇಟ್ಕೊಂಡು 3 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಎಣ್ಣೆ ಬಿಸಿ ಆದ ನಂತರ ನೋಡಿ 2 ಏಲಕ್ಕಿ, 1 ಸ್ಟಾರು ಅನಾನಸ್ಸು, ಹಾಗೆ 2 ಮರಾಠಿ ಮೊಗ್ಗು, ಕಲ್ಲುವ ಸ್ವಲ್ಪ, ಒಂದು 4ರಿಂದ 5 ಲವಂಗ, ಹಾಗೆ 2 ಇಂಚ್ ಚಕ್ಕೆ, 2 ಪಲಾವ್ ಎಲ್ಲ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಈ ಮಸಾಲ ಪ್ಲೈನ್ ಮಸಾಲ ಟೊಮೊಟೊ ಬಾತು ಒಂದು ಸರಿ ನೀವು ಮಾಡಿಬಿಟ್ರೆ ಅಷ್ಟೊಂದು ರುಚಿಯಾಗಿರುತ್ತೆ, ಮತ್ತೆ ಮತ್ತೆ ಮಾಡಿ ತಿಂತಾ ಇರ್ತೀರ. ಮಾಡೋಕ್ಕೂ ಸಹ ತುಂಬ ಸುಲಭ. ಹಾಗೆ 2 ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ. ನೀವು ಬೇಕಾದ್ರೆ ಜಾಸ್ತಿ ಕಡಿಮೆ ಸಹ ಸೇರಿಸ್ಕೊಬೋದು. ನಾನಿಲ್ಲಿ 2 ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಈ ಮಕ್ಕಳಂತೂ ಎಲ್ಲ ಏನೇ ತಿಂಡಿ ಕೊಡಲಿ ಎಲ್ಲ ಆರಿಸಿ ಆರಿಸಿ ಇಡ್ತಾ ಇರ್ತಾರೆ. ಅಂಥವ್ರಿಗಂತೂ ಇದಂತೂ ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ತಿಂಡಿ ಅಂತ ಹೇಳ್ಬೋದು ಕಣ್ರಿ. 1¼ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಸೇರಿಸ್ಕೊತಾ ಇದ್ದೀನಿ ಕಣ್ರಿ ಇಲ್ಲಿ ಮಸಾಲೆಗೆ ನಾನು. ಇದನ್ನು ಸೇರಿಸಿದ ನಂತರ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕಾಗತ್ತೆ. ಮಾಡೋದಕ್ಕೂ ಅಷ್ಟೇ ಕಣ್ರಿ, ಟೊಮೊಟೊ ಹಚ್ಚಬೇಕು, ಅದು ಫ್ರೈ ಆಗೋವರೆಗೂ ಕಾಯಬೇಕು, ಯಾವಾಗ ಫ್ರೈ ಆಗುತ್ತಪ್ಪ ಅನ್ನೋ ಥರನೂ ಇಲ್ಲ. ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಂಡ್ರೆ ಬೇಗನೆ ಸಿದ್ಧವಾಗುತ್ತೆ ಈ ಮಸಾಲ ಪ್ಲೈನ್ ಟೊಮಾಟೊ ಬಾತ್ ಕಣ್ರಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಈ ಸ್ಪೂನಲ್ಲಿ 3 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ ಕಣ್ರಿ ನಾನಂತೂ ಇಲ್ಲಿ. ಈ ಟೈಮಲ್ಲಿ ತುಪ್ಪ ಸೇರಿಸೋದ್ರಿಂದ ಅದ್ರ ಘಮ ಅಂತೂ ಸೂಪರಾಗಿರುತ್ತೆ, ಅಷ್ಟೇ ಅಲ್ಲ ರುಚಿ ಅಂತೂ ಡಬ್ಬಲ್ ಆಗಿರುತ್ತೆ.
ಹಾಗಾಗಿ ತುಪ್ಪ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ ಖಂಡಿತವಾಗ್ಲೂ. ಹಾಗೆ ನೋಡಿ, ಇಷ್ಟು ಮಾತ್ರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ರುಬ್ಕೊಂಡಿರೋ ಅಂಥ ಟೊಮೊಟೊ ಮಿಶ್ರಣ ಇರುತ್ತಲ್ಲ, ಆ ಮಿಶ್ರಣನ ಸೇರಿಸಿ ನೀಟಾಗಿ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲಿ ನಾವು ಹಸಿ ಟೊಮೊಟೊ ರುಬ್ಬಿರೋದ್ರಿಂದ ಹಸಿ ವಾಸನೆ ಹೋಗಬೇಕಲ್ಲ, ಆ ಕಾರಣಕ್ಕಾಗಿ ಎಣ್ಣೆ ಬಿಡೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಕಣ್ರಿ. ನೋಡಿ, ಈ ರೀತಿ ಎಣ್ಣೆ ಬಿಡಬೇಕಾಗತ್ತೆ ಟೊಮೊಟೊ ಅಂತೂ. ಇಷ್ಟು ಮಾತ್ರ ಆದಮೇಲೆ ನೋಡಿ, ನಾವು ರುಬ್ಬಿರೋಂಥ ಮಿಶ್ರಣ ಅಂದರೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ರುಬ್ಬಿರ್ತೀರಲ್ಲ, ಈ ಮಸಾಲ ಪೇಸ್ಟ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆಗಬೇಕಾಗತ್ತೆ. ಅಂದರೆ ಹಸಿ ಇದ್ದಿರೋದ್ರಿಂದ ಅದು ಮಸಾಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. 2 ನಿಮಿಷ ಆದರೆ ಸಾಕಾಗುತ್ತೆ ಕಣ್ರಿ, ಎಣ್ಣೆ ರಿಲೀಸ್ ಆಗೋಗುತ್ತೆ. ಅಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ ಕಣ್ರಿ. ಇಷ್ಟು ಮಾತ್ರ ಫ್ರೈ ಆಗಿದ ನಂತರ 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೋಬೇಕಾಗತ್ತೆ. ಹಾಗೆ 1 ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ ಸೇರಿಸ್ಕೋಬೇಕಾಗತ್ತೆ. 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೋಬೇಕಾಗತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭ ಅನ್ನೋದು ಈ ಮಸಾಲ ಪ್ಲೈನ್ ಮಸಾಲ ಟೊಮೊಟೊ ಬಾತ್ ಅಂತೂ. ಹಾಗೆ 1/4 ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ನೀವು ಗಡಿಬಿಡಿಯಲ್ಲಿದ್ದಾಗ ಏನು ಮಾಡಬೇಕು ಅಂತ ದಿಕ್ಕೇ ತೋರಿಸ್ತಿರೋರಾಗ ಈ ರೆಸಿಪಿ ಅಂತೂ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಬೇಗನೆ ಸಹ ಆಗುತ್ತೆ ಕಣ್ರಿ. ಹಾಗೆ ಇವಾಗೆಲ್ಲ ಎಕ್ಸಾಮ್ ಮುಗಿಸಿ ಮಕ್ಕಳು ಮನೇಲಿದ್ದಾರೆ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೊಬೋದು. ಇದಂತೂ ಬೇಗನೆ ಸಿದ್ಧವಾಗುತ್ತೆ, ತುಂಬ ರುಚಿಯಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಅರ್ಧ ಗಂಟೆ ನೆನೆಸಿಟ್ಕೊಂಡಿರೋವಂಥ 1 ಗ್ಲಾಸ್ ಅಕ್ಕಿ ಅಂದರೆ 300 ಇಂದ 350 ಗ್ರಾಮ್ ಅಕ್ಕಿ ಇರುತ್ತೆ ಕಣ್ರಿ. ಈ ರೀತಿ ನೀರೆಲ್ಲ ತೆಗೆದು ಅಕ್ಕಿ ಸೇರಿಸ್ಕೊಂಡು ಎಲ್ಲ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ನೆಂದಿರೋ ಕಾರಣದಿಂದ ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ ಅಕ್ಕಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಂಗೆ 2 ಗ್ಲಾಸು ನೀರು ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಹಾಗೆ ನಾನು ಟೊಮೊಟೊ ರುಬ್ಬಿರೋ ಜಾರು ಹಾಗೆ ಮಸಾಲ ರುಬ್ಬಿರೋ ಜಾರಿಂದ ತೊಳೆದು ಇನ್ನೊಂದು ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೀನಿ. ಅಂದರೆ ಟೋಟಲಾಗಿ 1 ಗ್ಲಾಸ್ಗೆ ಅಕ್ಕಿಗೆ 2 ಗ್ಲಾಸ್ ನೀರು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ 2 ವಿಜಿಲ್ ಬರ್ಸ್ಕೊಂಡ್ರೆ ನಮ್ಮ ಪ್ಲೈನ್ ಮಸಾಲ ಟೊಮೊಟೊ ಬಾತ್ ಸಿದ್ಧವಾಗುತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಅದು ಬಿಸಿ ಹೊಗೆ ಇರೋದ್ರಿಂದ ನಿಮ್ಗೆ ಅಷ್ಟು ಕಲರ್ ಕಾಣ್ತಾ ಇಲ್ಲ. ಮತ್ತೆ ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಕಲರ್ಫುಲ್ಲಾಗಿ ಬಂದಿರೋದ್ರ ಜೊತೆಗೆ ತಿನ್ನೋಕ್ಕೂ ಸಹ ಸೂಪರ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಮಾಡೋಕ್ಕಂತೂ ತುಂಬಾ ಸುಲಭ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಟ್ರೈ ಮಾಡಿ ನೋಡಿರ್ತೀರ ಬೇರೆ ಟೊಮೊಟೊ ಬಾತು, ಹಾಗೆ ಈ ರೀತಿ ಪ್ಲೈನ್ ಮಸಾಲ ಟೊಮೊಟೊ ಬಾತ್ ಒಂದು ಸರಿ ನೀವು ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡಿ ತಿಂತಾ ಇರ್ತೀರ. ಹಾಗೆ ನಮ್ಮ VR cooking ಚಾನಲಲ್ಲಿ ಹಲವಾರು ರೈಸ್ ಬಾತ್ ರೆಸಿಪಿ ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿ ಒಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಎಲ್ಲರಿಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.